ಚಿಕ್ಕೋಡಿಯ ಹಾಲಟ್ಟಿ ವಿದ್ಯಾನಗರದ ಶ್ರೀ ಗಜಲಕ್ಷ್ಮಿ ಗಜಾನನ ಮಂಡಳ ವತಿಯಿಂದ ಆಯೋಜಿಸಿದ್ದ ಭವ್ಯ ಜನರಲ್ ಎತ್ತು ಕುದುರೆ ಗಾಡಿ ಶರ್ಯತ್ತು ಸ್ಪರ್ಧೆ ಅದ್ಧೂರಿಯಾಗಿ ನಡೆಯಿತು. ಸಂಕೇಶ್ವರ್ ಕ್ರಾಸ್ ಹತ್ತಿರದ ಚಿನ್ಮಯ್ ಡೆವಲಪರ್ಸ್ ಪರಿಸರದಲ್ಲಿ ನಡೆದ ಶರ್ಯತ್ತು ಸ್ಪರ್ಧೆಯಲ್ಲಿ ಚಿಕ್ಕೋಡಿ, ಬೆಳಗಾವಿ ಜಿಲ್ಲೆಯ ಸಾಂಗ್ಲಿ, ಕೊಲ್ಹಾಪುರ ಗಳ ಗಾಡಿಗಳು ಭಾಗವಹಿಸಿದ್ದರು. ಜನರಲ್ ಜೋಡಿ ಎತ್ತಿನ ಗಾಡಿ ಷರತ್ತಿನಲ್ಲಿ ಉಮ್ರಾನಿಯ ರಾಜು ಉಮ್ರಾನಿಯವರ ಗಾಡಿ ಪ್ರಥಮ ಸ್ಥಾನ, ಶಿವಾಪುರದ ಮಲ್ಲಪ್ಪ ದುಂಡಪ್ಪ ಶಿವಾಪುರ್, ಕೊಡನೂರದ ಸಂಭಾಜಿ ಪಾಟೀಲ್ ಹಾಗೂ ಅಲಕ್ನೂರದ ವಿಠಲ್ ಜಡ್ಡಿಮನಿ ತೃತೀಯ ಸ್ಥಾನ ಪಡೆದುಕೊಂಡಿವೆ. ಅದೇ ರೀತಿ ಜನರಲ್ ಒಂದು ಎತ್ತು ಮತ್ತು ಒಂದು ಕುದುರೆ ಗಾಡಿ ಷರತ್ತಿನಲ್ಲಿ ಚಿಕ್ಕೋಡಿಯ ಸುನೀಲ್ ಚನ್ನವರ್ ಗಾಡಿ ಪ್ರಥಮ ಸ್ಥಾನ, ಉಮ್ರಾನಿಯ ರಾಜು ಅವರ ಗಾಡಿ ದ್ವಿತೀಯ ಸ್ಥಾನ, ದಾನೋಳಿಯ ಬಂಡ ಖಿಲಾರಿ ಗಾಡಿ ತೃತೀಯ ಸ್ಥಾನ ಪಡೆದುಕೊಂಡಿದೆ. ಇನ್ನು ಹೊಸ ಹಲ್ಲು ಹಚ್ಚದೇ ಇರುವ ಹೋರಿ ಮತ್ತು ಕುದ್ ಕುದುರೆ ಗಾಡಿ ಷರತ್ತಿನಲ್ಲಿ ಯಡೂರಿನ ಮಹಾವೀರ್ ಭೋಪಾಲ್ ಬೋರ್ಗಾವೆ ಪ್ರಥಮ, ಚಿಕ್ಕೋಡಿಯ ಸಾಗರ್ ದೇವ್ಕರ್ ದ್ವಿತೀಯ, ಹಾಲಟ್ಟಿಯ ಪ್ರವೀಣ್ ಸೋಮನಾಥ್ ಸನದಿ ಹಾಗೂ ಇಂದಿರಾನಗರದ ಶುಭಂ ಚೌಹಾಣ್ ಅವರ ಗಾಡಿ ತೃತೀಯ ಸ್ಥಾನ ಪಡೆದುಕೊಂಡಿವೆ. ಇನ್ನು ಈ ವೇಳೆ ವಿಜೇತರಿಗೆ ಡಾಲ್ ಮತ್ತು ನಗದು ಬಹುಮಾನ ನೀಡಿ ಸತ್ಕರಿಸಲಾಯಿತು. ಈ ವೇಳೆ ಶಿವಪ್ಪ ಚನ್ನವರ್, ಭೀಮಸೇನ್ ಚನ್ನವರ್, ಸಂಜು ಚನ್ನವರ್, ರಮೇಶ್ ಚನ್ನವರ್, ಮಹಾದೇವ್ ಚನ್ನವರ್, ದೇವೇಂದ್ರ ಚನ್ನವರ್, ಮಲ್ಲೇಶ್ ಲಿಂಬಿಗಿಡ, ದತ್ತಾ ಬಣ್ಣನ್ನವರ್, ಕೃಷ್ಣಪ್ಪ ಬಣ್ಣನ್ನವರ್, ಬಸಪ್ಪ ಲಿಂಬಿಗಿಡ, ಸುರೇಶ್ ಪಟಲಿ, ಶಿವಾಜಿ ನಿಕ್ಕಂ, ಮಹಾಂತೇಶ್ ಲಿಂಬಿಗಿಡದ್, ಸಚಿನ್ ಹರಗಾಪುರೆ, ಚೇತನ್ ಚನ್ನವರ್, ಪ್ರಕಾಶ್ ಯಮಕನಮರಡಿ, ಸುಶೀಲ್ ಚನ್ನವರ್, ಅಭಿಷೇಕ್ ಲಿಂಬಿಗಿಡದ್, ಚೇತನ್ ಗವನಾಳೆ, ಗಂಗಾಧರ್ ಚನ್ನವರ್, ಈರಪ್ಪ ಚನ್ನವರ್, ಬಾಬಾ ಸಾಹೇಬ್ ಝಾಡ್ವಾಲೆ, ಭೀಮಸೇನ್ ಅರಭಾವಿ, ಅಶೋಕ್ ಚನ್ನವರ್, ಧನಪಾಲ್ ಚನ್ನವರ್, ಶೀತಲ್ ಚನ್ನವರ್ ಸೇರಿದಂತೆ ಹಾಲಟ್ಟಿ, ಚಿಕ್ಕೋಡಿ, ಗಣೇಶ್ ನಗರ, ಎಮ್ಮೆಕೋಡಿ, ಕರೋಶಿ ಜನರು, ಗಜಲಕ್ಷ್ಮಿ ಗಜಾನನ ಮಂಡಳದ ಸದಸ್ಯರು ಹಾಗೂ ಶರ್ಯತ್ ಪ್ರೇಮಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಇವತ್ತು ಚಿಕ್ಕೋಡಿಯಲ್ಲಿ ಶ್ರೀ ಗಜಲಕ್ಷ್ಮಿ ಗಜಾನ ಯುವಕ ಮಂಡಳ ಹಾಲಟ್ಟಿ ಇವರ ವೈ- ಪ್ರಯುಕ್ತವಾಗಿ ಭವ್ಯ ಜನರಲ್ ಷರತ್ತನ್ನು ಆಯೋಜಿಸಲಾಗಿತ್ತು. ಆ, ಅದರಲ್ಲಿ ಆ, ಜ- ಜನರಲ್ ಷರತ್ತು ಬ- ಮೊದಲನೇ ಬಹುಮಾನ ರಾಜು ಉಮರಾಣಿ, ಎರಡನೇ ಬಹುಮಾನ ಮಲ್ಲಪ್ಪ ದೊಂಡಪ್ಪ ಶಿವಾಪುರ್, ಮೂರನೇ ಬಹುಮಾನ ವಿಠ್ಠಲ್ ಜಿಡ್ಡಿಮಣಿ ಅಲಕ್ನೂರ್, ನಾಲ್ಕನೇ ಬಹುಮಾನ ಸಂಭಾಜಿ ಪಾಟೀಲ್ ಕುಡ್ನೂರ್. ಹಾಗೂ ಒಂದು ಎತ್ತು ಒಂದು ಕುದುರೆ ಈ ಗಾಡಿ ಷರತ್ತಿನಲ್ಲಿ ಮೊದಲನೇ ಬಹುಮಾನ ಸುನೀಲ್ ಚೆನ್ನವರ್, ಎರಡನೇ ಬಹುಮಾನ ರಾಜು ಉಮ್ರಾಣಿ, ಮೂರನೇ ಬಹುಮಾನ ಬಂಡಾ ಕಿಲಾರಿ, ನಾಲ್ಕನೇ ಬಹುಮಾನ ಗಂಗಾಧರ್ ಜಿಡ್ಡಿಮಣಿ. ಮತ್ತು ಹೊಸ ಹಲ್ಲು ಹಚ್ಚದ ಇರುವ ಹೋರಿ ಮತ್ತು ಕುದುರೆ ಗಾಡಿ ಷರತ್ತಿನಲ್ಲಿ ಮೊದಲನೇ ಬಹುಮಾನ ಮಹಾವೀರ್ ಭೂಪಾಲ್ ಬೋರ್ಗಾಮಿ ಯಡ್ಡೂರವರು, ಎರಡನೇ ಬಹುಮಾನ ಸಾಗರ್ ದೇವ್ಕರ್ ಚಿಕ್ಕೋಡಿ, ಮೂರನೇ ಬಹುಮಾನ ಪ್ರವೀಣ್ ಸೋಮನಾಥ್ ಸನದಿ, ನಾಲ್ಕನೇ ಬಹುಮಾನ ಶುಭಂ ಚವಾಣ್ ಇಂದ್ರನಗರ್. ಹೀಗೆ ಎಲ್ಲ ಬಹುಮಾನಗಳನ್ನು ವಿತರಿಸಲಾಯಿತು. ಹೋಗೋದು ಎರಡೂವರೆ ಕಿಲೋಮೀಟರ್, ಬರೋದು ಎರಡೂವರೆ ಕಿಲೋಮೀಟರ್. ಕರ್ನಾಟಕ, ಮಹಾರಾಷ್ಟ್ರ ಎರಡೂ ರಾಜ್ಯದಿಂದ ಬಂದಿದೆ.
Gentlemen, let me see everybody's hands up in the air and and Everybody's hands up in the air.